ಇದು ಸಹಕಾರದ ಬದುಕು. ನಾನು ಬೆಳೆಯುತ್ತಿದ್ದೇನೆ, ನಮ್ಮವರನ್ನು ಬೆಳೆಸುತ್ತಿದ್ದೇನೆ ಎಂಬ ಮನೋಭಾವದ ಅನಾವರಣ. ಇದರ ಹೆಸರೇ ಬ್ಯಾರಿ ಸ್ಟಾರ್ಟ್ಅಪ್ ಇನಿಷಿಯೇಟಿವ್. ಹೊಸ ವ್ಯವಹಾರವನ್ನು ಆರಂಭಿಸುವುದು ಸುಲಭವಲ್ಲ. ಆರ್ಥಿಕ ನೆರವು, ಮಾರ್ಕೆಟ್ ಪ್ರವೇಶ, ತಂತ್ರಜ್ಞಾನ, ಮಾರ್ಗದರ್ಶನ ಮತ್ತು ಸಾಮಾಜಿಕ ಮಾನ್ಯತೆ, ಈ ಎಲ್ಲ ಅಗತ್ಯಗಳನ್ನು ಪೂರೈಸುವುದು ಒಂದೇ ವ್ಯಕ್ತಿಯ ಶಕ್ತಿಗೆ ಮೀರಿದ ಕೆಲಸ. ಅಲ್ಲಿ ಕಮ್ಯುನಿಟಿಯ ಶಕ್ತಿ ಮುಖ್ಯ ಪಾತ್ರ ವಹಿಸುತ್ತದೆ. ಮಂಗಳೂರಲ್ಲಿ ಬ್ಯಾರಿ ಸಮುದಾಯದ ಹೊಸ ವ್ಯವಹಾರವನ್ನು ಆರಂಭಿಸುವವರಿಗೆ ಶಕ್ತಿಯಾಗಿ ಮೂಡಿಬರುತ್ತಿರುವುದೇ ಬ್ಯಾರಿ ಸ್ಟಾರ್ಟ್ಅಪ್ ಇನಿಷಿಯೇಟಿವ್.
ನಮ್ಮ ಜಿಲ್ಲೆಯಿಂದ ಒಂದು 10-50 ದೊಡ್ಡ ಕಂಪನಿಗಳು ಉಂಟು ಮಾಡುವಂಥ ಒಂದು ಕನಸಿದೆ ನಮಗೆ. ಅದರ ವಿಸ್ತೃತ ಭಾಗವೇ ಬ್ಯಾರಿ ಸ್ಟಾರ್ಟಪ್. ನಮ್ಮ Dakshina kannada ಜಿಲ್ಲೆಯಲ್ಲಿರುವ ಬ್ಯಾರಿ ಯುವಕರು, ಮಧ್ಯಮ ವರ್ಗದವರು ಹಾಗೂ ಬಡತನ ರೇಖೆಯ ಕೆಳಗಿರುವವರು, BPL ಇದರ ಕೆಳಗಿರುವಂಥ ಯುವಕರಿಗೆ ವ್ಯಾಪಾರದಲ್ಲಿ ಮುಂದೆ ಸಾಗಲು ಬಹಳಷ್ಟು ಉತ್ಸುಕತೆ ಇರ್ತದೆ, ಅವರಿಗೆ ಇಂಟ್ರೆಸ್ಟ್ ಇರ್ತದೆ. ಆದರೆ ಅವರಿಗೆ ಸರಿಯಾದ ಪ್ಲ್ಯಾಟ್ಫಾರ್ಮ್ ಇಲ್ಲದೆ ಅವರು ಚಿಕ್ಕ ಚಿಕ್ಕ ಕೆಲಸಗಳಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಹೋಗಿ ನಮ್ಮಲ್ಲಿ ಸ್ಟಡಿ ಮಾಡ್ಯೂಲ್ಗಳಿವೆ. ಯಾವ ಬಿಸ್ನೆಸ್ ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು ಅದರ ಬಗ್ಗೆ ನಾವು ಮೆಂಟರ್ಶಿಪ್ ಕೊಡ್ತೇವೆ. ಮೆಂಟರ್ಶಿಪ್ ಜೊತೆಗೆ ಸ್ಟಾರ್ಟಪ್ಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ಬೇಕಾದಂತಹ ಪ್ಲ್ಯಾಟ್ಫಾರ್ಮ್ಗಳಿಂದ ಮೂಲಕ ಅವರಿಗೆ ಸ್ಟಡಿ ಮೆಟೀರಿಯಲ್ ಜೊತೆಗೆ ಅವರಿಗೆ ಫೈನಾನ್ಷಿಯಲ್ ಆಗಿ ಸಪೋರ್ಟ್ ಮಾಡುವ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಒಂದು 30ರಷ್ಟು ಅಪ್ಲಿಕೇಶನ್ ಬಂತು. ಆ ಅಪ್ಲಿಕೇಶನ್ನಲ್ಲಿ ಫಿಲ್ಟರ್ ಮಾಡ್ತೇವೆ. ಅವರನ್ನು ಇಲ್ಲಿ ಕರೆದುಕೊಂಡು ಅವರ ಜೊತೆ ಮಾತಾಡಿ, ಆಗ ಒಬ್ಬರ ಜೊತೆ ಮಾತಾಡುವಾಗ ಅವರ ಐಡಿಯಾಸನ್ನು ಶೇರ್ ಮಾಡುವಾಗ ಅದು ಅವರಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದೆ, ಅವರು ಎಷ್ಟು ಇದಕ್ಕೆ ಅರ್ಹರಾಗಿದ್ದಾರೆ ಎಂಬುದು ನಮಗೆ ತಿಳಿದು ಬರುತ್ತೆ. ಅವರ ಐಡಿಯಾಸ್ಗಳು ಖಂಡಿತ ಸ್ಟಾರ್ಟಪ್ಗೆ ಹಿಡಿಸಿದ್ರೆ, ಇನ್ವೆಸ್ಟರ್ಸ್ಗೂ ಹಿಡಿಸಿದ್ರೆ, ಇನ್ವೆಸ್ಟರ್ಸನ್ನು ಮತ್ತೆ ಆ ಉದ್ಯೋಗಗಳನ್ನ ಕನೆಕ್ಟ್ ಮಾಡುವಂಥ ಒಂದು ಕೆಲಸ ಮುಖ್ಯವಾಗಿ ಈ ಬ್ಯಾರಿ ಸ್ಟಾರ್ಟಪ್ ಮಾಡ್ತಾ ಬರುತ್ತೆ.
ಸ್ಟಾರ್ಟ್ಅಪ್ಗಳು ಆರಂಭದಲ್ಲಿ ಹಣಕಾಸು ಕೊರತೆಯನ್ನು ಎದುರಿಸುತ್ತವೆ. ಇತರ ಸ್ಟಾರ್ಟ್ಅಪ್ಗಳು ಉದ್ಯಮಿಗಳು, ತಂತ್ರಜ್ಞರು ಹಾಗೂ ಸೇವಾ ಪೂರೈಕೆದಾರರ ಜಾಲದೊಂದಿಗಿನ ಸಂಪರ್ಕ, ಸಹಯೋಗದ ಅವಕಾಶಗಳು ಮತ್ತು ಹೊಸ ಬಿಸ್ನೆಸ್ ಡೀಲ್ಗಳ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತದೆ. ಇದೇ ಕೆಲಸ ಮಾಡ್ತಿರುವುದು ಬ್ಯಾರಿಸ್ ಸ್ಟಾರ್ಟ್ಅಪ್ ಇನಿಷಿಯೇಟಿವ್.
ಲೈಕ್ ನಾವು ತುಂಬ ಜನ ಅಲ್ಲಿ ಹೀಗೆ ಮಾತನಾಡುವಾಗ ಅವರು ಹೇಳ್ತಾರೆ, ನೀವು ಮಕ್ಕಳು, ನಿಮ್ಗೆ ಎಂತ ಮಾಡಲಿಕ್ಕೆ. ಅವರು ಹೇಳ್ತಾರೆ, ನೀವು ಮಕ್ಕಳು, it's the best time to start a business. So ಅವರು ತುಂಬ ಎಂಕರೇಜ್ ಮಾಡಿದ್ದಾರೆ.
ಈಗ ನಾವು ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹೇಗೆ ಅಪ್ರೋಚ್ ಮಾಡಬೇಕು, ಹೇಗೆ ಮಾರ್ಕೆಟಿಂಗ್ ಸೆಟಪ್ ಮಾಡಬೇಕು ಅಂತ. ಒಂದು ಬ್ರ್ಯಾಂಡ್ ನಮ್ಮದು ಹೇಗೆ vision, I mean, what is our vision, how to accomplish that. ನಾವು we are planning to be a local brand in Mangalore, I mean, first Mangalore's meat brand. So how to execute that? So ಆ ಲೆವೆಲಲ್ಲಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ. And also regarding the outlet, how to set up, because long run what we are planning is to open, expand in the coastal belt. So ಆ ಎಕ್ಸ್ಪ್ಯಾನ್ಷನ್ ಸಹ ಹೇಗೆ ಮಾಡಬೇಕು, step by step, the road map they are setting up and guiding us in each step.
ಈಗ ನಾವು ಲಾಂಚ್ ಮಾಡಿದ ಒಂದು ವಾರದಲ್ಲಿ ಸರಿಸುಮಾರು 30ರಷ್ಟು ಅಪ್ಲಿಕೇಶನ್ಗಳು ಬಂದಿದೆ. ಅದರಲ್ಲಿ ಅರ್ಧದಷ್ಟು ಜನ ಅವರದಾದ ಯೋಜನೆಗಳನ್ನು ಹಾಕಿಕೊಂಡು ಬಂದವರು. ಅವರ ಹತ್ರ ಐಡಿಯಾಸ್ಗಳಿತ್ತು, ಯಾವುದು ಪ್ರೋಗ್ರಾಮ್, ಯಾವುದು ಉದ್ಯಮವನ್ನು ನಾನು ಸ್ಟಾರ್ಟ್ ಮಾಡಬೇಕು ಅಂತ. ಬಟ್ ಅದನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು ಹಾಗೂ ಅದಕ್ಕೆ ಬ್ಯಾಕಪ್ ಸಪೋರ್ಟಾಗಿ ಫೈನಾನ್ಷಿಯಲ್ ಹಣಕಾಸಿನ ವ್ಯವಸ್ಥೆಯನ್ನು ಹೇಗೆ ಹೊಂದಿಸಿಕೊಳ್ಳುವುದು ಎಂಬುದರ ಬಗ್ಗೆ ಅವರಿಗೆ ಕನ್ಫ್ಯೂಷನ್ ಇತ್ತು. ಅದರಲ್ಲಿ ಪ್ರಮುಖವಾಗಿ ನಾವು ಈಗ 3 ಪ್ರಾಜೆಕ್ಟ್ಗಳನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಒಂದು Mangalore ಮಟನ್ ಅಂತೇಳಿ. ಅದು ಫ್ರೆಶ್ ಹಾಗೂ ಹೈಜೀನಿಕ್ ಆಗಿರುವಂಥ ಮಟನ್ ಪ್ಯಾಕ್ಡ್ ವ್ಯವಸ್ಥೆಯಲ್ಲಿ ಪ್ರತಿ ಮನೆಗೆ ತಲುಪಿಸುವಂಥ ಆನ್ಲೈನ್ ವ್ಯವಸ್ಥೆ. ಅದನ್ನು ಕೂಡ ನಾವು ಆನ್ಬೋರ್ಡ್ ಮಾಡಿದ್ದೇವೆ. ಅವರಿಗೆ ಈಗ ನಾವು ಈವಾಗಲೇ ಮೆಂಟರ್ಶಿಪ್ ಹಾಗೂ ಸ್ಟಾರ್ಟಪ್ ಸ್ಕಿಲ್ ಮೂಲಕ ಅವರನ್ನು ಡೆವಲಪ್ ಮಾಡುವುದರ ಬಗ್ಗೆ ಈಗಾಗಲೇ ನಾವು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕಾಲೇಜಲ್ಲಿ ಕಲಿಯುವಂಥ 3 ಯುವಕರು ತಯಾರಿ ಮಾಡಿರುವಂಥ ಜ್ಯೂಸಿ ಎಂಬ ಒಂದು ಬ್ರ್ಯಾಂಡ್, ಅದಕ್ಕೆ ಎಸೆನ್ಷಿಯಾ ಎಂಬ ಒಂದು ಬ್ರ್ಯಾಂಡ್ ಕಂಪನಿ ಜೊತೆ ಕೂಡ ನಾವು ಟೈಅಪ್ ಮಾಡಿ ಅವರಿಗೆ ಈವಾಗಲೇ ಟ್ರೇಡ್ ಮಾರ್ಕ್ ರಿಜಿಸ್ಟ್ರೇಷನ್ ಜೊತೆಗೆ ಕಂಪನಿ ಫಾರ್ಮೇಷನ್ ಕೆಲಸದ ಕಾರ್ಯಗಳನ್ನು ಕೂಡ ಮಾಡಿಕೊಡ್ತಾ ಇದ್ದೇವೆ. ಜೊತೆಗೆ ಅವರಿಗೆ ಫೈನಾನ್ಷಿಯಲ್ ಆಗಿ ಹೆಲ್ಪ್ ಕೂಡ ನಾವು ಈವಾಗಲೇ ಬ್ಯಾರಿ ಸ್ಟಾರ್ಟಪ್ ಮೂಲಕ ನಡೆಸಿಕೊಡಲಾಗಿದೆ.
ಆ್ಯಕ್ಚುಲಿ ನಮ್ಮದೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು video ಇತ್ತು, ಲೈಕ್ ನಾವು ಹೇಗೆ ಸ್ಟಾರ್ಟ್ ಮಾಡಿದಂತ, ನಾವು ಮೂರು ಫ್ರೆಂಡ್ಸ್. ಅದನ್ನು ನೋಡಿ ಸುಹೇಲ್ ಕಂದಕ್ ಸರ್ ಅವರು ನಮ್ಮನ್ನು ಕರೆದದ್ದು. ಕರೆದ ಮೇಲೆ ಅವರು ಕೇಳಿದ್ದು, ನಿಮ್ಮದು ವಿಷನ್ ಎಂತ, ನಿಮಗೆ ಎಂತ ಹೆಲ್ಪ್ ಬೇಕು? So we started sharing our problems. That time we had lots of problem. ಅವರು ನಮ್ಮ ಮೇಲೆ ಮೀಟ್ ಮಾಡಿದ ಮೇಲೆ ಅವರು ನಮಗೆ ಒಂದು ಹೌಸ್ಲೆ ಕೊಟ್ಟದ್ದು, ನೀವು ಹೀಗೆ ಹೀಗೆ ಮಾಡಿ, ನನ್ನ ಸೈಡಲ್ಲಿ ಎಂತ ಹೆಲ್ಪ್ ಬೇಕು ನಾವು ಕೊಡ್ತೀನಿ. ಮತ್ತು ಅವ್ರು ಹೇಳಿದ್ದಾರೆ, ನಾವು ಫ್ರೀ ಮೆಂಟರ್ಶಿಪ್ ಕೊಡ್ತಾ ಇದ್ದೀವಿ, ಮತ್ತು ರಿಕ್ವೈರ್ಡ್ ಫಂಡ್ಸ್ ನಿಮಗೆ ಹೇಗೆ ಬೇಕಾದರೆ ಫ್ಯೂಚರಲ್ಲಿ ನಮ್ಮ ಹತ್ರ ಅಪ್ರೋಚ್ ಮಾಡಿ, ನಾವು we are always with you. So ಅವರಿಂದ ನಮಗೆ ಜೋಶ್ ಬಂತು.
ಸ್ಟಾರ್ಟ್ಅಪ್ನಲ್ಲಿ ಇರುವವರು ಸಹಜವಾಗಿಯೇ ಒತ್ತಡ, ಅನಿಶ್ಚಿತತೆ ಮತ್ತು ನಿರುತ್ಸಾಹದ ಪರಿಸ್ಥಿತಿಯನ್ನು ಎದುರಿಸ್ತಾರೆ. ಈ ಸಂದರ್ಭದಲ್ಲಿಯೇ ಸಮಾನ ಮನಸ್ಕರೊಂದಿಗಿನ ಕಮ್ಯುನಿಟಿ ಸಾನ್ನಿಧ್ಯ ಸ್ಫೂರ್ತಿ ಮತ್ತು ಧೈರ್ಯ ನೀಡ್ತದೆ.
ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡುವವರಿಗೆ ಎಲ್ಲರೂ ಸಹಾಯ ಮಾಡ್ತಾರೆ. ಉದ್ಯೋಗಪತಿಗಳಿಗೆ ಬ್ಯಾಂಕ್ಗಳ ಜೊತೆಗೆ ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳು ಕೂಡ ಸಪೋರ್ಟ್ ಮಾಡೋದ್ರ ಮೂಲಕ ಅವರು ವ್ಯಾಪಾರದಲ್ಲಿ ಉನ್ನತಿಯನ್ನು ಹೊಂದ್ತಾರೆ. ಆದರೆ ಮಧ್ಯಮ ವರ್ಗದ ಯುವಕರಿಗೆ ಯಾರೂ ಸಪೋರ್ಟ್ ಮಾಡಲಿಕ್ಕೆ ಬರುವುದಿಲ್ಲ. ಅವರಿಗೆ ಯಾವ ರೀತಿ ಯಾವ ಉದ್ಯಮವನ್ನು ಮಾಡಬೇಕು ಎಂಬುದರ ಬಗ್ಗೆ ಕೂಡ ಯಾರು ಮೆಂಟರ್ಶಿಪ್ ಕೊಡಲಿಕ್ಕೆ ತಯಾರಾಗುವುದಿಲ್ಲ. ಸೊ ಈ ಒಂದು ಗ್ಯಾಪನ್ನು ಮನಗಂಡು ನಮ್ಮ ಯುವಕರು ಸ್ವಾವಲಂಬಿ ಆಗಬೇಕು, ಅವರು ತಮ್ಮ ಕಾಲ ಮೇಲೆ ಸ್ವಂತ ನಿಂತುಕೊಂಡು ವ್ಯಾಪಾರವನ್ನು ಮಾಡಬೇಕು. ನೋಡಿ, ಚಿಕ್ಕ ಚಿಕ್ಕ ವ್ಯಾಪಾರ ಮಾಡುವವರಿಗೆ ಯಾವುದೇ ಒಂದು ಉತ್ತೇಜನ ಇಲ್ಲದಂಥ ಸಂದರ್ಭದಲ್ಲಿ ಸರ್ಕಾರದ ಸವಲತ್ತುಗಳನ್ನು ತೆಗೆದುಕೊಂಡು ಅವರಿಗೆ ಆ ಸ್ಟಾರ್ಟಪ್ಗಳನ್ನು ಉತ್ತೇಜಿಸುವ ಮೂಲಕ ಅವರು ಮುಂದೆ ಉದ್ಯಮಪತಿಗಳಾಗಿ Dakshina kannada ಜಿಲ್ಲೆಯಿಂದ ಬ್ಯಾರಿ ಸಮುದಾಯದಿಂದ ಯುವಕರು ದೊಡ್ಡ ಉದ್ಯಮಿಗಳಾಗಿ ಹೊರಗೆ ಬರಬೇಕು ಎಂಬ ನಮ್ಮ ಆಶಯದ ಭಾಗವಾಗಿ ನಾವು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೇವೆ.
So I'm a founder of Mangalore Muttons. So ನಮ್ಮದು ವಿಷನ್ ಏನು ಹೇಳಿದ್ರಂದರೆ, we want to redefine the way customer buys the mutton and experience it. So we are changing the way people purchase the mutton, okay, by delivering them the pure, fresh and hygienically packed mutton to their doorstep with their convenience, sitting at home. ಈಗ as of now, sir, we are Operating online. So they online through we are taking orders and delivering it. So that could be our next step, which again we are in discussion with the Beary Startup Initiative to how to set up, how to set up this, what you say, the outlet, how to arrange the budget. I mean, figuring out the entire thing so that we can scale accordingly.
ಮತ್ತು ಜ್ಯೂಸಿ ಸ್ಟಾರ್ಟ್ ಮಾಡೋಣ ನಾವು ಮೂರು ಫ್ರೆಂಡ್ಸ್ ಡಿಸೈಡ್ ಮಾಡಿದ್ದು. ನಾವು ಕೊಡೋದು ಕ್ವಾಲಿಟಿ ಉಂಟಲ್ಲ, ಲೈಕ್ ನೀವು ಕೆಫೆಗೆ ಎಲ್ಲ ಹೋದರೆ they will ask around ₹120 something. ನಾವು ಅದನ್ನು ಒಂದು ಅಫೋರ್ಡೆಬಲ್ ಆಗಿ ₹30 MRPಗೆ ಆಗಿ ನಾವು ಕಸ್ಟಮರ್ಗೆ ಕೊಡೋದು. ರೆಸಿಪಿ ಅದನ್ನು ತುಂಬ ಡಿಫಿಕಲ್ಟ್ ಆಯಿತು ನಮಗೆ. ಅಫೋರ್ಡಬಲ್ ರೇಟ್ಗೆ ಕೊಡುವಾಗ ತುಂಬ ಚಾಲೆಂಜಿಂಗ್ ಬಂತು. ಗ್ರೇಪ್ಸ್ ಎಲ್ಲಿಂದ ತಗೊಳ್ಬೇಕು, ಯಾವ ಕ್ವಾಲಿಟಿ ಬೇಕು, ಹೇಗೆ ಮಾಡೋದು, ಅದನ್ನು ಶೆಲ್ಫ್ ಲೈಫ್ ಹೇಗೆ ಬ್ಯಾಲೆನ್ಸ್ ಮಾಡೋದು, ತುಂಬ ಪ್ರಾಬ್ಲಮ್ಸ್ ಇತ್ತು. ಸ್ಟಾರ್ಟಿಂಗ್ 5 ಇಡಿ ರೆಸ್ಪಾನ್ಸ್ ಹೇಗೆ ಬರ್ತದೆ ನೋಡ. ಮಾರ್ನಿಂಗ್ ಇಟ್ಟಿದ್ದೇನೆ, ನಾವು ಕಾರ್ಡ್ ನಂಬರೆಲ್ಲ ಕೊಟ್ಟಿದ್ದೇನೆ. ಲೈಕ್ ಆಫ್ಟರ್ನೂನ್ ಹೋಗೋ ಫಿನಿಶ್ ಆಗಿದೆ 5. ಸೊ ಅವರು ಪುನಃ ಕಾಲ್ ಮಾಡಿ 20 ಪೀಸ್. ಹಾಗೆ ನಾವು ಬಿಸ್ನೆಸ್ ಮೆಲ್ಲೆ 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 Mangalore ಲ್ಲಿ ಗ್ರೋ ಮಾಡಿದ್ದು.
ನಮ್ಮಲ್ಲಿ ಯುವಕರು ಜಾಸ್ತಿ ಡಿಗ್ರಿ ಅಥವಾ ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ನೋಡುವುದು ಬೆಂಗಳೂರು ಅಥವಾ ಹೈದರಾಬಾದ್ ಅಥವಾ ಡೆಲ್ಲಿ ಅಥವಾ ಮುಂಬೈ. ಇದು ಬಿಟ್ಟರೆ ಪಾಸ್ಪೋರ್ಟ್ ಇಟ್ಕೊಂಡು ಹೋಗುವುದು ಗಲ್ಫಿಗೆ. ಅವರು ಗಲ್ಫಿಗೆ ಹೋಗ್ತಾರೆ, 10 ವರ್ಷ ಅಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಕೆಲವು ದುಡ್ಡು ಮಾಡಿ ಮತ್ತೆ ತಿರುಗಿ ಇಲ್ಲಿ ಬರುವಾಗ ಅವರಿಗೆ ಇಲ್ಲಿ ಬಂದು ಸೆಟ್ಲ್ ಆಗಲಿಕ್ಕೆ ಆಗೋದು ಕೂಡ ಇಲ್ಲ. ಇಲ್ಲಿ ಒಂದು ವ್ಯವಸ್ಥೆ ಕೂಡ ಅವರಿಗೆ ಸರಿಯಾಗಿ ಅಡ್ಜಸ್ಟ್ ಕೂಡ ಆಗೋದಿಲ್ಲ. ನಮ್ಮ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಯುವಕರು ಇಲ್ಲಿಯೇ ನೆಲೆಸಬೇಕು, ಇಲ್ಲೇ ವ್ಯಾಪಾರವನ್ನು ಮಾಡಬೇಕು. ಇಲ್ಲೇ ವ್ಯಾಪಾರವನ್ನು ಮಾಡುವುದರ ಮೂಲಕ ಸ್ವಉದ್ಯೋಗವನ್ನು ಜೊತೆಗೆ ಅವರು ಅವಲಂಬನೆಯನ್ನು ಇತರರು ಮಾಡುವುದರ ಮೂಲಕ ನಮ್ಮ ಸಮಾಜ, ನಮ್ಮ ಸಮುದಾಯ, ನಮ್ಮ ದೇಶ ಉನ್ನತಿಯಾಗಬೇಕು, ಡೆವಲಪ್ ಆಗಬೇಕು. ನಾವು ಎಲ್ಲರ ಜೊತೆ ಬೆರೆತುಕೊಂಡು ಸಮಾಜವನ್ನು ಬಲಿಷ್ಠವಾಗಿ ದುಡ್ಡಿನ ಮೂಲಕ ಫೈನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಆಗೋದ್ರ ಮೂಲಕ ಕಟ್ಟಬೇಕು ಎಂಬ ಉದ್ದೇಶ ಆಗಿದೆ ನಮ್ದು. ನೋಡಿ, ಇವತ್ತು ತುಂಬ ಸ್ಟಾರ್ಟಪ್ ಇಕೋಸಿಸ್ಟಮ್ಗಳು ಬರ್ತಾ ಇದೆ. ಈಗ Dakshina kannada ಜಿಲ್ಲೆಯನ್ನು ತೆಗೆದುಕೊಂಡು ನೋಡಿದರೆ IT park ಮತ್ತು ಈಗ ವರ್ಟೆಕ್ಸ್ನಂಥ ಸಂಸ್ಥೆಗಳ ಇನ್ವಾಲ್ವ್ಮೆಂಟಿಂದಾಗಿ ಕೋ ವರ್ಕಿಂಗ್ ಸ್ಪೇಸ್ಗಳಿಗೆ ಉತ್ತೇಜನ ಸಿಗ್ತಾ ಇದೆ. ಈ ರೀಸೆಂಟ್ ಸ್ಟಡಿ ಮೂಲಕ ತಿಳಿದು ಬಂದ ಮಾಹಿತಿ ಏನಂತ ಹೇಳಿದರೆ, ಇನ್ವೆಸ್ಟರ್ಗಳು ಕೂಡ mangalore ಕಡೆ ನೋಡ್ತಾ ಇದ್ದಾರೆ. ಇಲ್ಲಿ ರಿಯಲ್ ಎಸ್ಟೇಟ್ ಕೂಡ ಬೂಮ್ ಆಗ್ತಾ ಇದೆ. ಸೊ ನಮ್ಮ ಯುವಕರಿಗೆ ಅವಕಾಶ ಇದೆ. ನಾವು ಈ ಮಣ್ಣಿನವರು, ನಮಗೆ ಈ ಮಣ್ಣಿನಲ್ಲಿ ನಿಂತುಕೊಂಡು ಅವರಿಗೆ ಸ್ವಂತದಾದ ಚಿಕ್ಕ ಚಿಕ್ಕ ಉದ್ಯಮಗಳನ್ನು ನಡೆಸುವುದರ ಮೂಲಕ ಈ ಸ್ಟಾರ್ಟಪ್ ಇಕೋಸಿಸ್ಟಮ್ ಒಳಗೆ ಹೋಗಬೇಕಾದ್ರೆ ಇವತ್ತು ಐಡಿಯಾಸ್ಗಳ ಅಗತ್ಯ ಇದೆ. ಆ ಐಡಿಯಾಸ್ ಮತ್ತು ನಾಲೆಜನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಅವರು ಮುಂದೆ ಸಾಗಿದರೆ ಡೆಫಿನೆಟ್ಲಿ ನಮ್ಮಲ್ಲಿ ಜಿಲ್ಲೆಯಲ್ಲಿ ತುಂಬ ಸ್ಟಾರ್ಟಪ್ಗಳು ದೊಡ್ಡ ಮಟ್ಟದ ಕಂಪನಿಯಾಗಿ, ಯೂನಿಕಾರ್ನ್ಗಳಾಗಿ ಬದಲಾಗಬಹುದು ಎಂಬ ಆಶಯ ನಮ್ಮದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.